ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಘವೇಂದ್ರ ಎಂದಾಗ ಕರೆದಾಗ ಓ ಎನ್ನನೇ ರಾಘವೇಂದ್ರ, ಕಲಿಯುಗದ ಕಾಮಧೇನು ರಾಘವೇಂದ್ರ, ಕಷ್ಟಗಳನ್ನು ಕಳೆಯಲೆಂದೇ ಕಲ್ಪವೃಕ್ಷವಾಗಿ ಧರೆಗೆ ಬಂದ ರಾಯನು ರಾಘವೇಂದ್ರ. ರಾಘವೇಂದ್ರ ಸ್ವಾಮಿ ಎಂದರೆ ಓಡೋಡಿ ಬರುವ ತಂದೆ ರಾಘವೇಂದ್ರ. ಅವನನ್ನು ಭಕ್ತಿಯಿಂದ ಪ್ರೀತಿಯಿಂದ ಭಜಿಸಿದವರಿಗೆ ಯಾವುದೂ ಯಾವ ಕಾಲಕ್ಕೂ ಕಡಿಮೆ ಇಲ್ಲ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅವನ ಮುಂದೆ ಇಟ್ಟಾಗ, ನೀವು ಭಕ್ತಿಯಿಂದ ಬೇಡಿಕೊಂಡಾಗ ಅದು ಸ್ವಲ್ಪ ಸಮಯದಲ್ಲಿಯೇ ಕಳೆದು ಹೋಗುತ್ತದೆ. ಅವನನ್ನು ನಂಬಿ ನೋಡಿ, ನಂಬಿ ನಿಮಗೆ ಕೈ ಹಿಡಿತಾನೆ ರಾಘವೇಂದ್ರ, ಕಾಪಾಡ್ತಾನೆ ರಾಘವೇಂದ್ರ. ಅವನಲ್ಲಿ ನಂಬಿಕೆ ಇಡಿ. ಇದು ಸುಳ್ಳು ಅನಿಸಿದ್ರೆ ನೀವು ನಂಬಿ, ಭಕ್ತಿಯಿಂದ ನಂಬಿ ನೋಡಿ, ನಂಬಿ ನಂತರ ಈ ವಿಡಿಯೋಗೆ ಕಾಮೆಂಟ್ ಮಾಡಿ ನೀವು ಹೇಳಿದ್ದು ಸುಳ್ಳು ಅಂತ.